ಕಾಂಗ್ರೆಸ್ನಲ್ಲಿ ಶುರುವಾಗಿದೆ MLC ticket ಆಕಾಂಕ್ಷಿಗಳ ಫೈಟ್. 4 ಸ್ಥಾನಗಳು ಖಾಲಿ ಆಗ್ತಾ ಇದ್ದಾವೆ. ಇರುವ 4 ಸ್ಥಾನಗಳಿಗೆ 2 ಡಜನ್ ಆಕಾಂಕ್ಷಿಗಳ ಪೈಪೋಟಿ ಇದೆ. ಅವಕಾಶ ಇರುವಂಥದ್ದು ಕೇವಲ 4 ಸ್ಥಾನಗಳಿಗೆ ಮಾತ್ರ. ಆದರೆ ಪೈಪೋಟಿ ಮಾತ್ರ ಸಿಕ್ಕಾಪಟ್ಟೆ ಇದೆ, ದೊಡ್ಡ ಲಿಸ್ಟೇ ಇದೆ. ಅದರಲ್ಲಿ ಹೇಳಿ ಕೇಳಿ ಈ ಬಾರಿ 4 ಸದಸ್ಯರ ಸ್ಥಾನ ಖಾಲಿಯಾಗುತ್ತೆ ಮೇಲ್ಮನೆಯಲ್ಲಿ. cp yogeshwar ರಾಜೀನಾಮೆ ಕೊಟ್ಟು ವಿಧಾನಸಭೆಯ ಚುನಾವಣೆಗೆ ಸ್ಪರ್ಧಿಸಿ ಗೆದ್ದಿದ್ದಾರೆ. ಮೇಲ್ಮನೆಯಿಂದ ಅವರು ಕೆಳಮನೆಗೆ ಶಿಫ್ಟ್ ಆಗಿದ್ದಾರೆ. ಇನ್ನೊಂದು ಕಡೆ ub venkatesh ಅವರು ಕೂಡ MLC ಆಗಿದ್ದರು. ಅವರ ಅವಧಿ 6 ವರ್ಷ ಮುಕ್ತಾಯವಾಗಿದೆ. ಇನ್ನು rathod ಅವರ ಅವಧಿ ಕೂಡ ಮುಕ್ತಾಯವಾಗಿದೆ. ಇನ್ನು JDSನ tippeswamy ಒಟ್ಟು 4 ಸ್ಥಾನಗಳು ಖಾಲಿಯಾಗಿದ್ದಾವೆ. ಹೀಗಾಗಿ ub venkatesh, rathod ನಿವೃತ್ತಿಯಾಗಿದ್ದಾರೆ. ಈಗ MLA ಚುನಾವಣೆಗೆ ನಿಂತಿದ್ದರಿಂದ ಯೋಗೇಶ್ವರ ಸ್ಥಾನ ಖಾಲಿಯಾಗಿದೆ. ಮುಂದಿನ ತಿಂಗಳು ಜನವರಿಯಲ್ಲಿ JDSನ tippeswamy ಸ್ಥಾನವೂ ಕೂಡ ಖಾಲಿಯಾಗುತ್ತೆ. ಹೀಗಾಗಿ ಆ 4 ಸ್ಥಾನಗಳನ್ನು ಪಡೆದುಕೊಳ್ಳುವ ಎಲ್ಲ ಅವಕಾಶಗಳು ಕಾಂಗ್ರೆಸ್ಸಿಗಿದೆ. ಸೊ ಹೀಗಾಗಿ congress ಬಹಳ ದೊಡ್ಡ ಮಟ್ಟದ ಪಟ್ಟಿಯನ್ನು congress ಹೊಂದಿದೆ. ಇದರಲ್ಲಿ ಯಾರಿಗೆ ಅವಕಾಶ ಸಿಗುತ್ತೆ, ಯಾರಿಗೆ ಅವಕಾಶ ಸಿಗೋದಿಲ್ಲ ಅನ್ನೋದು ಕೂಡ ನೋಡಬೇಕಾಗುತ್ತೆ. ಒಟ್ಟಲ್ಲಿ congress ಬಹುಮತ ಇರೋದ್ರಿಂದ 4ಕ್ಕೆ 4 ಸ್ಥಾನಗಳು ಕಾಂಗ್ರೆಸ್ಸಿಗೆ ಸಿಗುತ್ತೆ. ಆದರೆ ಕಾಂಗ್ರೆಸ್ನಲ್ಲಿ ಯಾರಿಗೆ ಸಿಗುತ್ತೆ? ಒಂದು ದೊಡ್ಡ ಪಟ್ಟಿ ಇದೆ. ಆ ಪಟ್ಟಿಯ ಸದಸ್ಯರೆಲ್ಲರೂ ಕೂಡ ತಮ್ಮ ತಮ್ಮ ರೀತಿಯಲ್ಲಿ ಲಾಬಿ ಶುರು ಮಾಡಿದ್ದಾರೆ. CMಗೆ ಒತ್ತಡ ಹೇರ್ತಾ ಇದ್ದಾರೆ, DCMಗೆ ಒತ್ತಡ ಹೇರ್ತಾ ಇದ್ದಾರೆ, ACC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಒತ್ತಡ ಹೇರ್ತಾ ಇದ್ದಾರೆ. ತಮಗೆ ನಾಯಕರ ಒತ್ತಡ, ಜಾತಿಯ ಲಾಬಿ ಜೊತೆಗೆ ಪ್ರದೇಶವಾರು ಕೂಡ ಲಾಬಿಯನ್ನು ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಹಾಗಾದರೆ ಯಾರ್ಯಾರಿದ್ದಾರೆ ಅನ್ನೋದನ್ನ ಒಂದು ಪಟ್ಟಿಯನ್ನು ನೋಡಬೇಕಾಗತ್ತೆ. ನೋಡಿ, ಹೇಳಿ ಕೇಳಿ ಪ್ರಕಾಶ್ rathod ಹಾಲಿ ಸದಸ್ಯರಾಗಿದ್ದರು, ಈಗ ನಿವೃತ್ತಿ ಆಗ್ತಾ ಇದ್ದಾರೆ, 6 ವರ್ಷ ಮುಗೀತಾ ಇದೆ. ಅವರೂ ಕೂಡ ಮರು ಆಯ್ಕೆಗೆ ಪ್ರಯತ್ನವನ್ನು ಬಯಸಿದ್ದಾರೆ ub venkatesh. ಇನ್ನೊಂದು ಕಡೆ ub venkatesh ಕೂಡ ಮರು ಆಯ್ಕೆಯನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಎಲ್ ಹನುಮಂತಯ್ಯ ಅವರು ರಾಜ್ಯಸಭೆಯ ಸದಸ್ಯರಾಗಿದ್ದರು, ಈಗ ಮಾಜಿಯಾಗಿದ್ದಾರೆ. ಅವರು ಕೂಡ ಇಲ್ಲಿ ಆಕಾಂಕ್ಷಿಯಾಗಿದ್ದಾರೆ ಮೇಲ್ಮನೆಗೆ. ಇನ್ನು BJPಯಿಂದ ಕಾಂಗ್ರೆಸ್ಸಿಗೆ ಬಂದಂಥ ಹಾಲಿ ವಿಧಾನ ಪರಿಷತ್ತಿನ ಸದಸ್ಯ ಆಗಿದ್ದರೂ ಕೂಡ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಬಂದಂಥ ತೇಜಸ್ವಿನಿ ರಮೇಶ್ ಕೂಡ ಮೇಲ್ಮನೆಗೆ ಬಹಳ ಪ್ರಬಲವಾದಂಥ ಆಕಾಂಕ್ಷಿ ಇದ್ದಾರೆ. ಇನ್ನು ಕರಡಿ ಸಂಗಣ್ಣ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬದಲಾದ ಸನ್ನಿವೇಶದಲ್ಲಿ ಅವರಿಗೆ ಟಿಕೆಟ್ ಸಿಗಲಿಲ್ಲ BJPಯಿಂದ. ಬೇಸತ್ತಿದ್ದಂಥ ಕರಡಿ ಸಂಗಣ್ಣ congress ಪಕ್ಷವನ್ನು ಸೇರ್ಪಡೆಯಾಗಿದ್ದಾರೆ. ಕರಡಿ ಸಂಗಣ್ಣ congress ಪಕ್ಷವನ್ನು ಸೇರ್ಪಡೆಯಾಗಿರೋದ್ರಿಂದ ಕೊಪ್ಪಳದಲ್ಲಿ ಈ ಬಾರಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಅನುಕೂಲ ಆಗಿದೆ. ಹೀಗಾಗಿ ರಾಜಶೇಖರ್ ಹಿಟ್ನಾಳಲ್ಲಿ ಗೆದ್ದಿದ್ದಾರೆ. ಹೀಗಾಗಿ ಅವ್ರಿಗೂ ಒಂದು ಅವಕಾಶ ಕೊಡಬೇಕಲ್ವಾ ಅಂತ ಹೇಳಿ. ಇನ್ನು ಬಹಳ ಮುಖ್ಯವಾಗಿ KV Prabhakar ಅವರಿದ್ದಾರೆ. KV Prabhakar ಅವರು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾಗಿದ್ದಾರೆ ಹಾಲಿ.
ಅನೇಕ ವರ್ಷಗಳ ಕಾಲ ಮಾಧ್ಯಮದಲ್ಲಿ ತಮ್ಮದೇ ಆದ ರೀತಿಯ ಸೇವೆಯನ್ನು ಸಲ್ಲಿಸಿದ್ದಾರೆ ಪ್ರಭಾಕರ್ ಅವರು. ಅದರ ಜೊತೆಗೆ ಕಳೆದ ಅವಧಿಯಲ್ಲಿ 2013ರಿಂದ 2018ರ ವೇಳೆಗೆ ಮುಖ್ಯಮಂತ್ರಿಗಳ ಮಾಧ್ಯಮ ಸಂಯೋಜಕರು ಕೂಡ ಆಗಿ ಕೆಲಸ ಮಾಡಿದಂಥ ಅನುಭವ KV Prabhakar ಅವರಿಗಿದೆ. ಸೊ ಹೀಗಾಗಿ 10-12 ವರ್ಷಗಳ ಕಾಲ ಮುಖ್ಯಮಂತ್ರಿಗಳ ಜೊತೆಗೆ ಕಾರ್ಯನಿರ್ವಹಣೆ ಮಾಡಿರುವಂಥ ಅನುಭವ ಹೊಂದಿರುವಂಥ KV Prabhakar ಅವರು ಕೂಡ ಮೇಲ್ಮನೆಗೆ ಆಯ್ಕೆಯಾಗಬೇಕು ಎನ್ನುವ ಉಮೇದನ್ನು ಹೊಂದಿದ್ದಾರೆ. ಹೀಗಾಗಿ ಅವರು ಕೂಡ ಆಕಾಂಕ್ಷಿಯಾಗಿದ್ದಾರೆ KV Prabhakar. ಇನ್ನು ಮಾಧ್ಯಮ ವಕ್ತಾರರಾಗಿರುವಂಥ AICC ವಕ್ತಾರರಾಗಿರುವಂಥ ಅನಿಲ್ ಕುಮಾರ್ ತಡ್ಕಲ್ ಕೂಡ ಇಲ್ಲಿ ಪ್ರಬಲ ಆಕಾಂಕ್ಷಿ. ಮೂಲತಃ ರಾಯಚೂರಿನವರಾಗಿದ್ದರೂ ಕೂಡ ರಾಜ್ಯ ಮಟ್ಟದಲ್ಲಿ ತಮ್ಮದೇ ಆದಂಥ ಛಾಪು ಮೂಡಿಸಿಕೊಂಡಿದ್ರು. ಅನೇಕ ಜಿಲ್ಲೆಗಳಿಗೆ ಹೋಗಿದ್ರು. ಜೊತೆಗೆ ಮಧು ಬಂಗಾರಪ್ಪ ಅವರ ಚುನಾವಣೆಯಲ್ಲಿ ಬಹಳ ಸಕ್ರಿಯರಾಗಿ ಕೆಲಸ ಕೂಡ ಮಾಡಿದ್ರು. ಈಗ AICC ವಕ್ತಾರರಾಗಿ ಕೂಡ ಕೆಲಸ ಮಾಡಿದ್ದಾರೆ. ಇನ್ನು ವಿಜಯ್ ಮುಳುಗುಂದ್ KPCCಯ ಪ್ರಧಾನ ಕಾರ್ಯದರ್ಶಿ, ಅವರು ಕೂಡ ಆಕಾಂಕ್ಷಿಯಾಗಿದ್ದಾರೆ. ನಾರಾಯಣ ಸ್ವಾಮಿ ಕೋಲಾರದ congress ಮುಖಂಡ, ಇನ್ನು ಅಂಜಲಿ ನಿಂಬಾಳ್ಕರ್ ಖಾನಾಪುರದ ಮಾಜಿ ಶಾಸಕಿ, ಇನ್ನು ಆನಂದ್ ರಾಮಗೌಡ ಜಮಖಂಡಿಯ ಮಾಜಿ ಶಾಸಕ, ನಿಕೇತ್ ರಾಜ್ ಮೌರ್ಯ ಕೂಡ ಬಹಳ ಪ್ರಬಲವಾದಂಥ ಆಕಾಂಕ್ಷಿ ಇದ್ದಾರೆ. ನಿಕೇತ್ ರಾಜ್ ಮೌರ್ಯ KPCC ವಕ್ತಾರರಾಗಿದ್ದಾರೆ. ಜೊತೆಗೆ ಅವರ ಮಾತುಗಾರಿಕೆಯಿಂದಲೇ ವಿರೋಧ ಪಕ್ಷಗಳನ್ನು ಬಾಯಿ ಕಟ್ಟಿ ಹಾಕುವಂಥ ಸಾಮರ್ಥ್ಯವನ್ನು ಹೊಂದಿರುವಂಥ ಮಾತುಗಾರ, ಜೊತೆಗೆ ಬದ್ಧತೆಯನ್ನು, ತತ್ವ ಸಿದ್ಧಾಂತಗಳನ್ನು ಒಳಗೊಂಡಿರುವಂಥ ವ್ಯಕ್ತಿತ್ವ. ಹೀಗಾಗಿ ನಿಕೇತ್ ರಾಜ್ ಮೌರ್ಯ ಕೂಡ ಬಹಳ ಪ್ರಬಲವಾದಂಥ ಆಕಾಂಕ್ಷಿಯಾಗಿದ್ದಾರೆ. ಇನ್ನು BV Srinivas AICCಯ ಯೂತ್ congress ಅಧ್ಯಕ್ಷ, ಅಂದರೆ ರಾಷ್ಟ್ರೀಯ ಮಟ್ಟದಲ್ಲಿ ಯುವ congress ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥ ಅನುಭವ ಇದೆ. ಈಗ ಮಾಜಿ ಅಧ್ಯಕ್ಷರು. ಇನ್ನು ಸ್ವಾತಿ ಚಂದ್ರಶೇಖರ್ congress ನ ವಕ್ತಾರಿಯಾಗಿದ್ದಾರೆ ಕೂಡ. ಇನ್ನು ಎಚ್ ಆಂಜನೇಯ ಹೊಳಲ್ಕೆರೆಯಿಂದ ಸ್ಪರ್ಧಿಸಿ ಸೋತಿರುವಂಥ ವ್ಯಕ್ತಿ. ಇನ್ನು ಎಂ ಚಂದ್ರಪ್ಪ ಅವರು ಕೂಡ ಮಾಜಿ ಸಂಸದ. ನಟರಾಜ್ ಗೌಡ KPCC ವಕ್ತಾರ. ಇನ್ನು ವಿಜಯ್ ಕುಮಾರ್ ಮೈಸೂರು ಜಿಲ್ಲಾ congress ಅಧ್ಯಕ್ಷ. ಒಟ್ಟು ಒಂದು 2 ಡಜನ್ ಆಕಾಂಕ್ಷಿಗಳಿದ್ದಾರೆ. 2 ಡಜನ್ ಆಕಾಂಕ್ಷಿಗಳಲ್ಲಿ ಇರುವಂಥದ್ದು ಕೇವಲ 4 ಸ್ಥಾನಗಳು ಮಾತ್ರ. 4 ಸ್ಥಾನಗಳನ್ನು ಅಳೆದು ತೂಗಿ ಲೆಕ್ಕಾಚಾರವನ್ನು ಮಾಡಿ ಕೊಡಲಾಗತ್ತೆ. ಪ್ರಾದೇಶಿಕವಾರು ಪ್ರಾತಿನಿಧ್ಯವನ್ನು ಕೊಡಬೇಕಾಗತ್ತೆ. ಕ್ಷೇತ್ರಗಳವಾರು ಅಂದರೆ ಯಾವ್ಯಾವ ಕ್ಷೇತ್ರದಲ್ಲಿ ಅವರು ಎಷ್ಟು ಸಾಧನೆ ಮಾಡಿದ್ದಾರೆ ಅನ್ನೋದರ ಆಧಾರದ ಮೇಲೆ ಕೂಡ ಕೊಡಬೇಕಾಗತ್ತೆ. ಅವರ ರಾಜಕೀಯ ಅನುಭವ ಜೊತೆಗೆ ಪಕ್ಷಕ್ಕೆ ಎಷ್ಟು ಲಾಭ ಆಗತ್ತೆ, ಅವರನ್ನು ಮೇಲ್ಮನೆಗೆ ಕಳಿಸೋದ್ರಿಂದ ಪಕ್ಷಕ್ಕೆ ಎಷ್ಟು ಲಾಭ ಆಗುತ್ತೆ ಅನ್ನೋದನ್ನು ಕೂಡ ಯೋಚನೆ ಮಾಡಬೇಕಾಗತ್ತೆ. ಅವರ ಸೇವೆ ಜೊತೆಗೆ ಚುನಾವಣೆಯಲ್ಲಿ ಪರಿಶ್ರಮ ಎಲ್ಲವನ್ನು ಕೂಡ ನೋಡಿ ಅಳತೆ ಮಾಡಿ ಲೆಕ್ಕಾಚಾರ ಇಟ್ಟುಕೊಂಡೆ ಈ 4 ಸ್ಥಾನಗಳನ್ನು ತುಂಬಲಾಗುತ್ತೆ. ಯಾರಿಗೆ ಅದೃಷ್ಟ ಒಲಿಯುತ್ತೆ, ಯಾರಿಗೆ ಒಲಿಯಲ್ಲ ಕಾದ್ ನೋಡಬೇಕಾಗಿದೆ. ಬಟ್ ಪೈಪೋಟಿ ಅಂತೂ ಸಿಕ್ಕಾಪಟ್ಟೆ ಜೋರಾಗಿ ನಡೀತಾ ಇದೆ congress ಲ್ಲಿ.